ಭಾರತ ಭೂಮಿ ಜೈಸ ದುರಾಸ ಸಮಾನ ಸೌಖ್ಯ ಶಾಸಕ ವಿರೋಧಿಸುವ ಸಹೋದರರ ನಿರಾಕರಿಸಿದರೈ. ಭಾರತ ಭೂಮಿ ಜೈಸ ದುರಾಸ ಜೈಸ ದುರಾಸ ಕರೆ ತೀರಲಿ ಅನುಜಾತರ ಕರೆ ತೀರಲಿ ಅನುಜಾತರ ದರೆಯಲಿ ಜಾತಿ ಪಡೆ ಸುಖಿಯಾಗುವೀಗ. ದರೆಯಲಿ ಜಾತಿ ಪಡೆ ಸುಖಿಯಾಗುವೀಗ. ಭಾರತ ಭೂಮಿತ ಜೈಸ ದುರಾಸ ಸಮಾನ ಸೌಖ್ಯ ಶಾಸಕ ವಿರೋಧಿಸುವ ಸಹೋದರ ನಿರಾಕರಿಸಿದರೈ. ಭಾರತ ಭೂಮಿತ ಜೈಸ ದುರಾಸ ಜೈಸ ದುರಾಸ ವೈರವನೇ ನೀಗಿ ಸೈರಣೆಯಂ ತಾಳೆ ವೈರವನೇ ನೀಗಿ ಸೈರಣೆಯಂ ತಾಳೆ ಬಾಳೈ ಬಲು ಧರ್ಮ ನಿರುತ ಸುಗುಣ ಚರಿತ ಕರುಣ ಬರಿತ ಪರಗುಣ ಹಿತ ನೆನೆಸಿ ಪೊರೆ ದೊರೆಯ ಬಾಳೈ ಬಲು ಧರ್ಮ ನಿರುತ ಸುಗುಣ ಭರಿತ ಕರುಣ ಚರಿತ ಪರಗುಣ ಹಿತ ನೆನೆಸಿ ಪೊರೆ ದೊರೆಯ ಭಾರತ ಭೂಮಿತ ಜೈಸ ದುರಾಸ ಸಮಾನ ಸೌಖ್ಯ ವಿರೋಧಿಸುವ ಸಹೋದರ ನಿರಾಕರಿಸಿದರೈ. ಭಾರತ ಭೂಮಿತ ಜೈಸ ದುರಾಸ ಜೈಸ ದುರಾಸ ಜೈಸ ದುರಾಸ. ದುರ್ಯೋಧನ, ಈ ನಿನ್ನ ದುರ್ಯೋಧನ ಈ ನಿನ್ನ ಈ ನಿನ್ನ ಸಹೋದರನನ್ನು ಒಂದು ಸಾರಿ ದೃಷ್ಟಿಸಿ ನೋಡು. ನಿನ್ನೊಬ್ಬನ ಸಲುವಾಗಿ ಇಡೀ ಕ್ಷತ್ರಿಯ ಸಮೂಹವನ್ನೇ ಬಲಿ ಕೊಡಬೇಡ. ಪಾಂಡವರು ನಿನ್ನ ತಂದೆಯ ಪ್ರಭುತ್ವವನ್ನು ಅಂಗೀಕರಿಸುವರು, ನಿನ್ನನ್ನು ಯುವರಾಜನೆಂದು ಸನ್ಮಾನಿಸುವರು. ನಿಮ್ ನಿಮ್ಮೆಲ್ಲರ ಸ್ನೇಹ, ಶಾಂತಿ, ಮಮತೆಯ ಹೊರತು ಮತ್ತೇನು ಬೇಡ. ಇದು ಅತ್ಯಂತ ಮಹತ್ವದ ವಿಷಯ. ಸಂಧಿಯನ್ನು ನಿರಾಕರಿಸಬೇಡ. ಅಲ್ಪ ಪ್ರಯತ್ನದಿಂದ ಮಹಾ ಫಲವನ್ನೇ ಹೊಂದುವೆ. ಶತ್ರುಗಳು ತಲೆಬಾಗಿ ನಿನ್ನಲ್ಲಿ ಕ್ಷಮಾಭಿಕ್ಷೆಯನ್ನು ಬೇಡುವರು. ಮಿತ್ರರು ಪಳಕಿತ ಗಾತ್ರರಾಗಿ ನಿನ್ನನ್ನು ಅಲಂಗಿಸುವರು. ಈ ಸಾಮ್ರಾಜ್ಯ ಶಾಸನವು ನಿರಾಯಾಸವಾಗಿ ನಿನ್ನ ಕೈ ಸೇರುವುದು. ಪಾಂಡುನಂದನರೊಡನೆ ಪ್ರಜಾಪಾಲನೆಯಲ್ಲಿ ದೀಕ್ಷಿತನಾಗು. ಆಗ ಅಪ್ರತಿಮ ನೆನೆಸುವೆ. ವಿಶ್ವ ಜಗತ್ತಿನಲ್ಲಿ ನಿನ್ನನ್ನು, ಮಾನವ ಲೋಕವು ನಿನ್ನನ್ನು ಆದರ್ಶ ನರಪತಿ ಎಂದು ಹೊಗಳು.
ಪಾಂಡವರಿಗೆ ರಾಜ್ಯದ ಮೇಲಿನ ಹಕ್ಕನ್ನು ಒಪ್ಪಿಕೊಳ್ಳುವುದಾದರೆ ಹೋಗಲಿ, ಅವರ ಇಷ್ಟವನ್ನಾದರೂ ನೆರವೇರಿಸು. ದಾನವ ಯಜು ದಾನವ ವಿಜಯ ಯದುಪತಿಯು ಕೇವಲ ಪಾಂಡವರ ಸಲುವಾಗಿ ಅಲ್ಲ,
ಮತ್ಯಾರ ಸಲುವಾಗಿ?
ನಿಮ್ಮಗಳ ಸಲುವಾಗಿ. ಮುಂದೊದಗುವ ಭೀಷಣ ಯುದ್ಧದಿಂದ ಮಾನವ ಕೋಟಿಯನ್ನು ಉದ್ಧರಿಸುವ ಸಲುವಾಗಿ ನಿನ್ನಲ್ಲಿ ಸಂಧಿ ಭಿಕ್ಷಾ ಬೇಡುವನು. ಭಿಕ್ಷಾ ಪ್ರದಾನ ಮಾಡು ಕೌರವೇಶ್ವರ, ಭಿಕ್ಷಾ ಪ್ರದಾನ ಮಾಡು.
ಈತರಲ್ಲಿ ನನ್ನ ಅಪರಾಧವೇನು ಯದುರಾಜ? ಪಾಂಡವರು ಜೂಜಾಡಿ ರಾಜ್ಯ ಸಂಪತ್ತುಗಳನ್ನೆಲ್ಲ ಕಳೆದುಕೊಂಡದ್ದು ನನ್ನ ತಪ್ಪೇ? ಸತ್ಯ ಪರಿಪಾಲನೆಗಾಗಿ ವನವಾಸ ಮಾಡಿದ್ದು ಅಧರ್ಮದ ಕಾರ್ಯವೇ? ಕೇಳು ವಾಸುದೇವ, ಈ ವಿಸ್ತಾರವಾದ ಸಾಮ್ರಾಜ್ಯವನ್ನು ಶಾಸನ ಮಾಡಲು ಈ ದುರ್ಯೋಧನ ಹೊರತಾಗಿ ಮತ್ಯಾರಿಂದಲೂ ಸಾಧ್ಯವಿಲ್ಲ. ಪಾಂಡವರು ಪಾಂಡವರಿಗೆ ಭಿಕ್ಷಾವೃತ್ತಿವೇ ಯೋಗ್ಯವಾದ ಜೀವನ. ಧರ್ಮ ಬೀರುಗಳಾದ ಅವರ ಕೈಯಲ್ಲಿ ಈ ವಿಫಲವಾದ ಸಾಮ್ರಾಜ್ಯವನ್ನು ಒಪ್ಪಿಸುವ ಅಪಮಾನ ನನ್ನಿಂದ ಆಗದು ಆಗದು. ಯುದ್ಧದ ಭಯವನ್ನೇ ತೋರುವೆಯ ಕೃಷ್ಣ. ಯುದ್ಧ ಕ್ಷತ್ರಿಯನ ಧರ್ಮ, ಅರ್ಥ, ಕಾಮ, ಮೋಕ್ಷ ಮತ್ತು ಜೀವನದ ಏಕೈಕ ಸಾಧನೆ. ಯುದ್ಧದ ಸಲುವಾಗಿ ಕ್ಷತ್ರಿಯನೆಂದಿಗೂ ಭಯಪಡಲಾರ, ಭಯ ಪಡುವುದೂ ಇಲ್ಲ.
ಸ್ಥಿರನಾಗು ಸುಯೋಧನ, ನಿನ್ನ ಅಭಿಷ್ಟವು ಯುದ್ಧವೇ ಆದರೆ ಅಗತ್ಯವಾಗಿ ಅದನ್ನೇ ಹೊಂದುವೆ. ಇದು ನಿನ್ನ ಯುದ್ಧವಲ್ಲ, ಪಾಪ ಭಯಂಕರವಾದ ಆತ್ಮಹತ್ಯೆ, ಪಾಪಾಶಯ, ಕುರುಕುಲದ ಕಳಂಕ ಸ್ವರೂಪನೆ. ನಿನ್ನ ಅಪರಾಧವೇನೆಂದು ಕೇಳಿದೆಯಾ? ರಾಜಾಸುಯೋಗದಲ್ಲಿ ಪಾಂಡವರ ಸಂಪತ್ತನ್ನು ನೋಡಿ ಕರುಬಿದ ನೀನು ಈ ಶಕುನಿಯ ಸಲಹೆಯಂತೆ ಯುಧಿಷ್ಠಿರನನ್ನು ಕಪಟದುತ್ತ ಗೆಳೆದನ್ನು ಮರೆತ. ಸಹೋದರರ ಪತ್ನಿಯನ್ನು ರಾಜಸಭೆಗೆ ತರಿಸಿ ನೀನು ಮಾಡಿದ ಅವಿಚ್ಛ ಅಪರಾಧ ಅನಂತ ಕಾಲವು ಧೂಮಕೇತುವಿನಂತೆ ನಿನ್ನ ನೀಚ ಸ್ಮೃತಿಯನ್ನು ಹಿಂಬಾಲಿಸುವುದೆಂದು ಮರೆಯಬೇಡ.
ಆತ್ಮೀಯ ಬಂಧುಗಳ
ಆತ್ಮೀಯ ಬಂಧುಗಳಲ್ಲಿ ಜಘನ್ಯವಾದ ರಾಕ್ಷಸ ವೃತ್ತಿಯನ್ನೇ ತೋರಿದೆ.
ವಾರಣ
ವರ್ಣಾವೃತ್ತದ ಅರಗಿನ ಮನೆಯಲ್ಲಿ ಏಕಚಕ್ರ ನಗರದಲ್ಲಿ ಕುಂತಿಗಾದ ಭಂಗ, ವಿಷಪ್ರಾಶನ, ಸರ್ಪಬಂಧನ ಇವೆಲ್ಲಕ್ಕಿಂತಲೂ ಮಿಗಿಲಾಗಿ ಭೀಷ್ಮ ದ್ರೋಣಾದಿ ಗುರುಜನರ ಮಾತನ್ನು ನಿರಾಕರಿಸಿ ಅನ್ಯಾಯಾಚರಣೆಯಲ್ಲಿ ತೊಡಗಿರುವ ನಿನಗೆ ಕೀರ್ತಿ ಶ್ರೇಯಸ್ಸು ಎಂದಿಗೂ ಲಭಿಸುವುದಿಲ್ಲ.
ಏಕ
ಕೃಷ್ಣ, ಅದು ನಿನ್ನ ಮನೆ ಕೆಟ್ಟರೂ ಸರಿ, ಕಟ್ಟ ಕಡೆದಾಗಿ ಪಾಂಡವರನ್ನು ಕಾಡಿಗೆಳೆಯಬೇಕೆಂದು ಪಟ್ಟಿರುವ ಈ ಕೆಚ್ಚಲ ವೀರ ಕಟ್ಟಾಳು ಕೌರವೇಶ್ವರನನ್ನು ಕೆಣಕಿ ಕೇಕೆ ಹಾಕಿ ನಕ್ಕರಲ್ಲ ಆ ನಿನ್ನ ಪಾಂಡವರ ಪತ್ನಿ ಪಾಂಚಾಲಿ. ಅಂದೆ ಅಂದೆ ತಟ್ಟನು ಕ್ಷಣ ಭೂತ ಪ್ರೇತಗಳಿಗೆ ಒಡೆಯನಾದ ಆ ಭೂತೇಶ್ವರನ ಕದಕ್ಕೆ ಸರಿ. ಕೃಷ್ಣ, ಕಲಿವಂಶದಿಂದ ನಿರ್ಮಿತವಾದ ಈ ಕುರು ಸಾಮ್ರಾಜ್ಯವೆಲ್ಲ ರಕ್ತದ ಮನೆಯಲ್ಲಿ ಪಚ್ಚಿ ವಾಳಲು ಸರಿ. ಹಸ್ತಿನಾವತಿಯ ಕುರುಚಕ್ರೇಶ್ವರನಾದ ನಾನು ಮದನದ ಮಣ್ಣಲ್ಲಿ ಮಣ್ಣಿದ್ದು ಮಣ್ಣಾಗಿ ವಾಳಲು ಸರಿ. ಛಲ ಛಲವನ್ನು ಬಿಡೆ, ನೆಲವನ್ನು ಕೊಡೆ. ಕೇಳು ಮುರಾರಿಯೇ, ಹಠ ಮಾಡಿ ಗೆಲ್ಲಲಿ ಅವರ ರಾಜ್ಯವ. ಕೃಷ್ಣ, ಕೇಳು ಮುರಾರಿಯೇ, ಹಠ ಮಾಡಿ ಗೆಲ್ಲಲಿ ಅವರ ರಾಜ್ಯವ. ಛಲವನ್ನು ಬಿಡನು, ನೆಲವನ್ನು ಕೊಡು. ಛಲವನ್ನು ಬಿಡನು, ನೆಲವನ್ನು ಕೊಡು. ಛಲವನ್ನು ಮುಖದರುಣ ಕೊಡುವುದಿಲ್ಲವೋ ರಾಜ್ಯ. ಕಡೆಯ ಮಾತಿದು ನೂರಂತದಲ್ಲಿ ಕೊಡುವುದಿಲ್ಲವೋ ರಾಜ್ಯ. ಕೃಷ್ಣ, ಆ ಪಾಂಡು ನಂದನರು ನನ್ನೊಡನೆ ಯುದ್ಧ ಮಾಡಿ, ಆ ಪಾಂಡು ನಂದನರು ನನ್ನೊಡನೆ ಯುದ್ಧ ಮಾಡಿ ಮಾಡಿ ಛಲವಿನ ನೋಡಿಕೊಳ್ಳುವೆನ, ಮಾಡಿ ಛಲವಿನ ನೋಡಿಕೊಳ್ಳುವೆನ, ಕೊಡುವುದೆಲ್ಲವೋ ರಾಜ್ಯ. ಕಡೆಯ ಮಾತಿದು ನೀನಂತದಲ್ಲಿ ಕೊಡುವುದೆಲ್ಲವೋ ರಾಜ್ಯ, ಕೊಡುವುದೆಲ್ಲವೋ ರಾಜ್ಯ, ಕೊಡುವುದೆಲ್ಲವೋ ರಾಜ್ಯ. ಕೃಷ್ಣ, ರಾಜ್ಯವು ದೊರಕುವುದಾದರೆ ಅದು ರಣರಂಗದಲ್ಲಿ, ಶಸ್ತ್ರಾಸ್ತ್ರಗಳ ಸ್ಪರ್ಶ ಗೊಂದಲದಲ್ಲಿ, ಸಂಧಾನದಿಂದ ದೊರಕದು ರಾಜ್ಯ ಕೃಷ್ಣ. ಕಡಾಕಡಿ ಛಲ ತೊಟ್ಟು ಮಾಡುವೆ ಯುದ್ಧ, ಕಡಾಕಡಿ ಸತ್ತರೆ ವೀರ ಸ್ವರ್ಗ. ಕೃಷ್ಣ, ಬದುಕಿದರೆ ಅಗತ್ಯ ಸಾಮ್ರಾಜ್ಯ. ಇದು ನನ್ನ ಕಡೆಯ ಸಂದೇಶ ಕೃಷ್ಣ. ಆ ನಿನ್ನ ಪಾಂಡವರಿಗೆ ಸಂಗ್ರಾಮಕ್ಕೆ ಸಲಕರಣೆಗಳನ್ನು ಅಡಿಪಡಿಸಿ ತಿಳಿಸಿಬಿಡು.
ಏನು ಅಹಂಕಾರದಿಂದ ಮೆರೆದಿ ನನ್ನ ಮಾತನ್ನು ಕೊನೆಗೂ ಕಡೆ ನಿರ್ಧರಿಸಿಬಿಟ್ಟಲ್ಲ. ಅರ್ಜುನನ ಬಾಣವನ್ನು ಎದುರು ನೋಡ್ತಿರು.
ಎಲ್ಲಿಗೆ ಹೋಗಲಿಲ್ಲ ಕೃಷ್ಣ? ವೀರರಾಜರೊಡನೆ ಮೆರೆಯುತ್ತಿರುವ ನನ್ನನ್ನು ಅಪೌರುಷ ವಾಕ್ಯದಿಂದ ಪರಿಹಾಸ್ಯವನ್ನು ಮಾಡುವೆಯಾ ಕೃಷ್ಣ?
ಕತಿ ಬೆಳೈತಿಯೋದನತೆ ತೋರಿಗ ಸೈರನೆ, ಕತಿ ಬೆಳೈತಿಯೋದನತೆ ತೋರಿಗ ಸೈರನೆ.
ಅದೇ ನಿಂತು ಬಳಲುವೆ, ಅದೇ ಮಾತ ಒಡೆಯುವೆ, ಅದೇ ಕಿಂತು ಒಳರುವೆ, ಅದೇ ಮಾತ ಬೊಗಳುವೆ, ಕುಲಹೀನ ಕುಲವ ಮರತೆಯ ಕುಲದನು.
ಕದನದೊಳು ನಿನ್ನ ಮದವ ನಡಗಿತೆ, ಕದನದೊಳು ನಿನ್ನ ಮದವ ನಡಗಿತೆ, ಚತುರ ನೀನು ಮಂದಮತಿಯಂತೆ ನರಿಯದೆ, ಮಂದಮತಿಯಂತೆ ಮುಂದೆ ನರಿಯದೆ, ಕೌರವ ಪಡುವೆ ಸುಯೋಧನ, ಕೌರವ ಪಡುವೆ. ಸೈರಿಸಬಲ್ಲವನ ಸುಯೋಧನ, ಸೈರಿಸಬಲ್ಲವನ.
ಕೃಷ್ಣ, ಎಲ್ಲಿಗೆ ಹೋಗುವೆ? ನಿಲ್ಲು, ನಿನಗೆ ತಕ್ಕ ಶಿಕ್ಷೆಯನ್ನು ಮಾಡುವೆ. ಸಹೋದರ ದುಶ್ಯಾಸನ, ಬಂಧಿಸು ಈ ಗೊಲ್ಲನನ್ನು.
ಕೃಷ್ಣ,
ಯಾರನ್ನ ಬಂಧಿಸುವಿರ ಮಂದಮತಿಗಳ? ಬಟ್ಟೆಯಿಂದ ಬೆಂಕಿಯನ್ನು, ಭೀಷಣಿಗೆಯಿಂದ ಗಾಳಿಯನ್ನು, ಮರಳಿನಿಂದ ಸಾಗರವನ್ನು ಬಂಧಿಸಿದಲು ಯತ್ನಿಸಿದಂತೆ ನನ್ನನ್ನು ಬಂಧಿಸುವಿರ? ಬಂಧಿಸಿ ನೋಡೋಣ.
ಕೆಲವೋ ಗೊಲ್ಲ, ಹಿಂದೆ ನೀನು ಗೋವುಗಳ ಕುತ್ತಿಗೆ ಹಗ್ಗವನ್ನು ಹಾಕಿ ಸೆಳೆದಂತೆ ಈಗ ನಾವು ನಿನ್ನ ಕುತ್ತಿಗೆಗೆ ಹಗ್ಗವನ್ನು ಹಾಕಿ ಸೆಳೆಯುವು. ಅಲ್ಲೇ ಕೃಷ್ಣ, ಎಲ್ಲೇ ಕೃಷ್ಣ, ಎಲ್ಲೆಲ್ಲಿ
ಒಂದು ರಹಸ್ಯವಾದ ವಿಚಾರವನ್ನು ಮಾತನಾಡಬೇಕಿದೆ. ನನ್ನೊಡನೆ ಬಾ ಕರ್ಣ.
ಆಗಬಹುದು ಪರಮಾತ್ಮ. ಪರಮಾತ್ಮ ಹರೇ ಪಾವನ ನಾಮ. ಪರಮಾತ್ಮ
ಕರ್ಣ,
ಪರಮಾತ್ಮ ಹರೇ ಪಾವನ ನಾಮ ಪಾಮರ ನೋಡು ಕೃಪೆಯ ತೋರಿದೆಯೇ ಸ್ವಾಮಿ. ಪಾಮರ ಕೃಪೆಯ ತೋರಿದೆಯೇ ಸ್ವಾಮಿ ಪರಮಾತ್ಮ ಹರೇ ಪಾವನ ನಾಮ. ಪರಮಾತ್ಮ ಇಳೆಯೊಳು ಜನ್ಮ ಅರಿಯದಾಯೇ ಎನ್ನನು ಪರಮಾತ್ಮ. ಇಳೆಯೊಳು ಜನ್ಮವ ಅರಿಯದಾಯೇ ಎನ್ನನು ಶ್ರೀಲೋಲನೆ ಅತಿ ಪ್ರೇಮದಲ್ಲಿ ಕಾಯ್ದೆ ಸ್ವಾಮಿ. ಪರಮಾತ್ಮ. ಶ್ರೀಲೋಲನೆ ಅತಿ ಪ್ರೇಮದಲ್ಲಿ ಕಾಯ್ದೆ ಸ್ವಾಮಿ ಪರಮಾತ್ಮ ಹರೇ ಪಾವನ ನಾಮ.